ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಗುರುವಾರ ಮತ್ತು ಶುಕ್ರವಾರದ ಎರಡೂ ದಿನದ ವ್ಲಾಗನ್ನ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಎರಡೂ ದಿನ ಕೂಡ ನಮಗೆ ತುಂಬಾ ವಿಶೇಷವಾಗಿತ್ತು. ಗುರುವಾರ ನಮ್ಮ ಪಾಪಗೆ ಕಿವಿ ಚುಚ್ಚಿಸಿದ್ವಿ. ಇವಳು ನನ್ನ ತಮ್ಮನ ಮಗಳು ಇಶಿಕಾ. ಹನ್ಸಿಕಾ ನನ್ನ ಹಳೆ ವ್ಯೂವರ್ಸ್ಗೆಲ್ರಿಗೂ ಕೂಡ ಗೊತ್ತು. ನನ್ನ ಮೊದಲನೇ ಚಾನಲ್ ಗೆಳತಿ ಚಾನಲ್ನಲ್ಲಿ ಅವಳನ್ನ ತುಂಬ ಜನ ನೋಡಿದ್ದೀರಾ. ಇವಳು ಅವಳ ಪುಟ್ಟ ತಂಗಿ ಇಶಿಕಾ. ಅವಳಿಗೀಗ ಐದು ತಿಂಗಳು ಆಗ್ತಾ ಇದೆ. ನಮ್ಮ ಕಡೆ ಎಲ್ಲ ಹೀಗೇನೆ ಐದು ತಿಂಗಳಲ್ಲಿ ಮಗುಗೆ ಕಿವಿ ಚುಚ್ಚಿಸ್ಬಿಡ್ತೀವಿ. ಒಬ್ಬೊಬ್ರ ಕಡೆ ಒಂದೊಂದು ರೀತಿ ಶಾಸ್ತ್ರ ಇರುತ್ತೆ. ಕೆಲವರು ತಲೆ ಮುಡಿ ಕೊಟ್ಟು ಕಿವಿ ಚುಚ್ಚಿಸೋದು ಒಂದೇ ಸಲ ಮಾಡ್ತಾರೆ. ನಮ್ಮ ಕಡೆ ಹಾಗೇನಿಲ್ಲ. ವರ್ಷ ತುಂಬೋದ್ರ ಒಳಗಾಗಿ ನಾವು ಯಾವಾಗ್ಲಾದ್ರೂ ಹೋಗಿ ಮನೆ ದೇವರಿಗೆ ಮುಡಿ ಕೊಡ್ತೀವಿ. ಆದ್ರೆ ಐದನೇ ತಿಂಗಳಲ್ಲಿ ಮಗುಗೆ ಕಿವಿ ಚುಚ್ಚಿಸ್ಬಿಡ್ತೀವಿ. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇಬ್ರಿಗೂ ಕೂಡ ನಾವು ಹೀಗೆ ಮಾಡೋದು. ಆಚಾರ್ಯ ಅಂಗಡಿನಲ್ಲೇ ಕರ್ಕೊಂಡು ಬಂದು ಕಿವಿ ಚುಚ್ಚಿಸ್ತಾ ಇದ್ದೀವಿ. ಗುರುವಾರ ಭಾನುವಾರ ಕಿವಿ ಚುಚ್ಚಿಸೋದಕ್ಕೆ ತುಂಬಾ ಒಳ್ಳೆ ದಿನ. ಹಾಗಾಗಿ ಇದೇ ಗುರುವಾರ ಕರ್ಕೊಂಡು ಬಂದಿದ್ದೀವಿ. ಈಗ ಅವರಿರೋದು ದೇವಗೆರೆನಲ್ಲಿ, ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಆಚಾರ್ಯ ಅಂಗಡಿಗೆ ಕರ್ಕೊಂಡು ಬಂದಿದ್ದೀವಿ. ಅವರೇ ಕಿವಿಗೆ ಅಂದ್ರೆ ಯಾವ ಕಡೆ ಚುಚ್ಚಬೇಕು ಅಂತ ಮಾರ್ಕ್ ಎಲ್ಲ ಮಾಡಿ ಸರಿ ಇದೆಯಾ ನೋಡ್ಕೊಳ್ಳಿ ಅಂತ ಹೇಳಿ ಕಿವಿ ಚುಚ್ಚುತ್ತಾ ಇದ್ದಾರೆ. ಸ್ವಲ್ಪ ಹೊತ್ತು ಅಳ್ತಾ ಇದ್ಲು, ಆಮೇಲೆ ತನ್ನಷ್ಟಕ್ಕೆ ತಾನೇ ಸರಿ ಹೋಗ್ಬಿಟ್ಲು. ಈ ಏಜ್ನಲ್ಲಿ ಮಕ್ಳಿಗೆ ನೋವೆಲ್ಲ ಅಷ್ಟೊಂದು ಗೊತ್ತಾಗೋದಿಲ್ಲ, ಬೇಗ ಮರ್ತು ಬಿಡ್ತಾರೆ, ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ ಅನ್ನೋ ಕಾರಣಕ್ಕೆ ಬೇಗನೆ ಕಿವಿ ಚುಚ್ಚಿಸ್ಬಿಡ್ತೀವಿ. ನಮ್ಮ ಕಡೆ ಎಲ್ಲ ಐದನೇ ತಿಂಗಳಿಗೆಲ್ಲ ಕಿವಿ ಚುಚ್ಚಿಸ್ಬಿಡ್ತೀವಿ. ಕೊಬ್ಬರಿ, ಬೆಲ್ಲ, ಎಲೆ, ಅಡಿಕೆ, ಬಾಳೆಹಣ್ಣು, ಅದ್ರ ಜೊತೆಗೆ ದಕ್ಷಿಣೆ ಅವ್ರು ಏನು ಅಮೌಂಟ್ ಹೇಳಿರ್ತಾರೆ ಅದನ್ನ ಇಟ್ಟು ಕೊಡ್ತೀವಿ. ಕಿವಿಯೆಲ್ಲ ಚುಚ್ಚಿ ಆದ ನಂತರ ಅವರು ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಚಿದ್ರು ಕಿವಿಗೆ. ಮತ್ತೆ ಆ ಕೊಬ್ಬರಿ ಬೆಲ್ಲ ನಾವೇನು ತೊಗೊಂಡೋಗಿರ್ತೀವಿ ಅದರಿಂದ ಮಗುಗೆ ದೃಷ್ಟಿ ತೆಗೆದು ಮೊದಲು ಬಾಯಿಗೆ ಸ್ವಲ್ಪ ಸಿಹಿ ತಿನ್ನಿಸ್ತಾರೆ ಪಾಪುಗೆ. ಆಮೇಲೆ ಅಲ್ಲಿ ಬಂದಿರೋರೆಲ್ಲರಿಗೂ ಕೂಡ ಆ ಕೊಬ್ಬರಿ ಬೆಲ್ಲನ ಹಂಚ್ತಾರೆ, ದೃಷ್ಟಿ ಆಗ್ಬಾರ್ದು ಅನ್ನೋ ಕಾರಣಕ್ಕೆ. ಮೊದಲನೇ ಶ್ರಾವಣ ಶುಕ್ರವಾರ ನಮ್ಮ ಹೊಸ ಅಂಗಡಿ ಪೂಜೆ ಇತ್ತು. ಈಗಾಗಲೇ ನಿಮಗೆ ಗೊತ್ತಾಗಿದೆ ಯಾವ ಅಂಗಡಿ, ನಮ್ಮ ಹೊಸ ಬಿಸ್ನೆಸ್ ಏನು ಅಂತ. ಹೊಸ ಜಾಗ, ಹೊಸ ಜನ, ಯಾವ ರೀತಿ ಅಲ್ಲಿ ಹೋಗಿ ನಾವು ಅಡ್ಜಸ್ಟ್ ಆಗೋದು, ಏನ್ ಕೆಲಸ ಮಾಡೋದು ಅಂತ ತುಂಬಾನೇ ಭಯ ಅನ್ನಿಸ್ತಿರುತ್ತೆ. ಏನೇ ಕೆಲಸ ಆದ್ರೂ ಸರಿ ನಾನ್ ಮಾಡ್ತೀನಿ ಅಂತ ಅನ್ನೋರಿಗೆ ಯಾವ ಜಾಗ ಯಾವ ಜನ ಇದ್ರೂ ಕೂಡ ಚೆನ್ನಾಗೇ ಬದುಕ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದು ನಮ್ಮ ಅಪ್ಪಾಜಿಯವರು ಓಪನ್ ಮಾಡಿರುವಂತ ಹೊಸ ಅಂಗಡಿ, ಕಬ್ಬಿನ ಜ್ಯೂಸ್ ಅಂಗಡಿಯನ್ನು ಓಪನ್ ಮಾಡಿದ್ದಾರೆ. ಮೊದಲು ಒಂದು ಹೋಟೆಲ್ನೇ ನಡೆಸ್ತಾ ಇದ್ರು, ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಹತ್ತು ವರ್ಷ ಹೋಟೆಲನ್ನ ನಡೆಸಿದ್ದಾರೆ.
ಈ ಕಡೆ ಮನೆ ಕಟ್ಕೊಂಡು ಬಂದ ಮೇಲೆ ಅವ್ರಿಗೆ ಇಲ್ಲಿಂದ ಮತ್ತೆ ಅಲ್ಲಿಗೆ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಪ್ರತಿದಿನ ಇಪ್ಪತ್ತು ಕಿಲೋಮೀಟರ್ ಅಪ್ ಅಂಡ್ ಡೌನ್ ಮಾಡೋದು ಕಷ್ಟ. ಜೊತೆಗೆ ಬೆಳಗ್ಗೆ ಆರೂವರೆಯಿಂದ ಏಳು ಗಂಟೆ ಒಳಗಾಗಿ ಟಿಫನ್ ಐಟಮ್ ಎಲ್ಲ ರೆಡಿ ಮಾಡ್ಬಿಡ್ತಾ ಇದ್ರು. ಅಂದ್ರೆ ಅವರು ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಬರ್ಬೇಕಾಗತ್ತೆ. ಟ್ರಾವೆಲಿಂಗ್ ಕೂಡ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿ ಹೋಟೆಲನ್ನ ಬೇರೆಯವ್ರಿಗೆ ವಹಿಸ್ಕೊಟ್ಬಿಟ್ವಿ. ಈಗ ಇಲ್ಲಿ ಬಂದ ಮೇಲೆ ಏನ್ ಕೆಲಸ ಮಾಡೋದು, ಮತ್ತೆ ಹೋಟೆಲ್ ಮಾಡ್ಬೇಕು ಅಂದ್ರೆ ನಮಗೂ ಕೂಡ ಇಷ್ಟ ಇರ್ಲಿಲ್ಲ. ಯಾಕಂದ್ರೆ ಈಗಾಗ್ಲೇ ಅವ್ರ ಜವಾಬ್ದಾರಿನೆಲ್ಲ ಪೂರ್ತಿ ಮಾಡಿದ್ದಾರೆ. ಹೆಣ್ಮಕ್ಳು ಮದ್ವೆ ಮಾಡಿದ್ದಾರೆ, ಮಗನಿಗೆ ಮನೆ ಕಟ್ಕೊಟ್ಟಿದ್ದಾರೆ, ಇನ್ನೇನು ಬೇಡ ಆರಾಮಾಗಿರಿ ಅಂತ ನಾವ್ ಹೇಳಿದ್ರು ಕೂಡ ಅವ್ರ ಕೈಲಿ ಸುಮ್ನೆ ಕುತ್ಕೊಳಕ್ ಆಗ್ತಾ ಇಲ್ಲ. ಹಾಗಾಗಿ ತುಂಬಾ ಯೋಚನೆ ಮಾಡಿ ನಮ್ಮ ಬಜೆಟ್ಗೂ ಕೂಡ ಸರಿ ಹೋಗೋ ಹಾಗೆ, ಯಾಕಂದ್ರೆ ಈಗಿನ್ನೂ ಮನೆ ಕಟ್ಟಿರ್ತಾರೆ, ಮತ್ತೆ ಬಿಸ್ನೆಸ್ಗೋಸ್ಕರ ಇನ್ವೆಸ್ಟ್ ಮಾಡ್ಬೇಕು ಅಂದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಯೋಚನೆ ಮಾಡಿ ಒಂದಷ್ಟು ಜನನ ವಿಚಾರಿಸಿ ನಾವು ಈ ಕಬ್ಬಿನ ಜ್ಯೂಸ್ ಅಂಗಡಿಯನ್ನ ಹಾಕಿದ್ದೀವಿ. ನಿಮ್ಗೆ ಯಾರಿಗಾದ್ರೂ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಕಂಪ್ಲೀಟ್ ಆಗಿ ನಿಮಗೆ ತಿಳಿಸ್ಕೊಡ್ತೀವಿ. ಈ ಒಂದು ಮೆಷಿನರಿ ಎಲ್ಲ ನಾವು ಹೇಗ್ ತರಿಸ್ಕೊಂಡ್ವಿ, ಎಲ್ಲಿ ಸಿಗುತ್ತೆ, ಯಾಕಂದ್ರೆ ಈ ರೀತಿ ಮೆಷಿನ್ಗಳು ಸಾಕಷ್ಟು ರೀತಿಯಲ್ಲಿ ಅಂದ್ರೆ ತುಂಬಾ ವೆರೈಟಿ ಮೆಷಿನ್ಗಳು ಸಿಗುತ್ತೆ. ಆ ಲೈಟ್ ವೆಯ್ಟ್ ಇರೋದು, ಚಿಕ್ಕದಾಗಿರೋದು, ಮತ್ತೆ ಆ, ತುಂಬಾ ಹೆವಿ ದೊಡ್ಡ ದೊಡ್ಡ ಮಿಷಿನ್ಗಳು ಎಲ್ಲ ಸಿಗುತ್ತೆ. ಆದ್ರೆ ತುಂಬಾನೇ ಡಿಫ್ರೆಂಟ್ ಇರುತ್ತೆ ಒಂದೊಂದಕ್ಕೂನು. ಜ್ಯೂಸ್ಗಳು ಕೂಡ ಅಷ್ಟೇ, ಒಂದೊಂದು ಮಿಷಿನಲ್ಲಿ ಒಂದೊಂದ್ ತರ ಬರುತ್ತೆ. ನಮಗೂ ಕೂಡ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಕೆಲವರು ಮಾಹಿತಿಯನ್ನ ತಿಳಿಸ್ಕೊಟ್ರು. ಒಬ್ಬೊಬ್ರು ಎಲ್ಲೋ ಒಂದ್ ಕಡೆ ಚೆನ್ನಾಗಿ ಬೆಳೀಲಿ ಬದುಕ್ಲಿ ಅನ್ನೋ ಮನಸ್ಥಿತಿಯಿಂದ ಪ್ರತಿಯೊಂದನ್ನು ತಿಳಿಸ್ತಾರೆ. ಆದ್ರೆ ಇನ್ನು ಕೆಲವರು ನಮ್ಗೆ ಕಾಂಪಿಟೇಷನ್ ಆಗಿ ಬರ್ತಾರೆ ಅಂತ ಯಾವುದೇ ವಿಚಾರನೂ ಕೂಡ ಸರಿಯಾಗಿ ತಿಳಿಸೋದಿಲ್ಲ. ಯಾವತ್ತೂ ಆ ರೀತಿ ಯೋಚನೆ ಮಾಡಬಾರ್ದು. ನಮಗ್ ಗೊತ್ತಿರೋದನ್ನ ಒಳ್ಳೆ ವಿಚಾರಗಳನ್ನ ಒಬ್ರಿಂದ ಒಬ್ರಿಗೆ ತಿಳಿಸೋದು ತುಂಬಾನೇ ಒಳ್ಳೇದು. ಯಾವುದೇ ಬಿಸ್ನೆಸ್ ಅನ್ನ ಶುರು ಮಾಡ್ತೀವಿ ಅಂದ್ರೆ ಮೊದಲು ನಮ್ಮ ಮೇಲೆ ನಮ್ಗೆ ಕಾನ್ಫಿಡೆನ್ಸ್ ಇರ್ಬೇಕು. ನಮ್ ಕೈಲಿ ಆಗತ್ತಾ, ಬೇರೆಯವ್ರ ಸಪೋರ್ಟ್ ಇಲ್ಲದೆ ಕೂಡ ನಾವು ಒಬ್ರೇ ನಿಭಾಯಿಸಬಹುದಾ ಅಂತ ಯೋಚನೆ ಮಾಡಿ ಮಾಡ್ಬೇಕು. ಆ ರೀತಿ ಯೋಚನೆ ಮಾಡಿ, ಅಪ್ಪ ಒಬ್ರೇ ಇದ್ದಾಗ್ಲೂ ಕೂಡ ಮಾಡ್ಕೋಬೋದಾ ಅಂತೆಲ್ಲ ಯೋಚನೆ ಮಾಡಿ ನಾವು ಕಬ್ಬಿನ ಜ್ಯೂಸ್ ಆದ್ರೆ ಓಕೆ, ಒಬ್ರೇ ಕೂಡ ನಿಭಾಯಿಸ್ಕೊಳ್ತಾರೆ ಅಂತ ಯೋಚನೆ ಮಾಡಿ ನಾವು ಈ ಅಂಗಡಿಯನ್ನೇ ಓಪನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಮಾಡಿದೀವಿ. ಪೂಜೆ ಕೂಡ ತುಂಬಾನೇ ಚೆನ್ನಾಗಾಗಿದೆ. ಆದ್ರೆ ಬೆಳಗಿನ ಪೂಜೆಗೆ ನನಗೂ ಹೋಗಕ್ಕಾಗ್ಲಿಲ್ಲ. ಅವತ್ತು ನಾಗರ ಪಂಚಮಿ ಬೇರೆ ಇದೆ. ನಾವು ಯಾವುದೇ ಪೂಜೆಗೂ ಕೂಡ ಅಮ್ಮನ ಮನೆ ಪೂಜೆಗಳಿಗೆ ಯಾವುದಕ್ಕೂ ಮಿಸ್ ಆಗಿಲ್ಲ. ಹತ್ರ ಇದ್ದಾಗ ಬೆಳಗ್ಗೆ ಬೇಗ ಹೋಗಿ ನಾವೇ ಎಲ್ಲ ರೆಡಿ ಮಾಡಿ ನಿಂತು ಎಲ್ಲಾನು ಕೂಡ ಮಾಡ್ತಾ ಇದ್ವಿ. ಈಗ ಇಷ್ಟು ದೂರ ಬಂದಿದ್ದಾರೆ, ಹಾಗಾಗಿ ಬೆಳಗ್ಗೆ ನಾವೆಲ್ಲರೂ ಕೂಡ ಹೋಗೋದು ಲೇಟ್ ಆಯ್ತು. ಮನೇಲಿ ಪೂಜೆ ಮುಗಿಸಿ, ಅದು ಅಲ್ಲದೆ ಆ ದಿನ ಒಂದು ಗೃಹ ಪ್ರವೇಶ ಫಂಕ್ಷನ್ ಕೂಡ ಇತ್ತು. ಈಗಾಗ್ಲೇ ಹಿಂದಿನ ವಿಡಿಯೋದಲ್ಲಿ ನೀವು ಅದನ್ನ ನೋಡಿದ್ದೀರಾ. ನಾನು ಊರಿಗೆ ಹೋಗಿ ಸಂಜೆ ಆ, ಹೋಗಿ ನೋಡ್ಕೊಂಡು ಅಂಗಡಿ ಎಲ್ಲ ಹೇಗಿದೆ, ಪೂಜೆ ಹೇಗಾಯ್ತು ಅನ್ನೋದೆಲ್ಲ ನೋಡ್ಕೊಂಡು ಬಂದೆ. ಬೆಳಗ್ಗೆ ನನ್ನ ಮಗ, ನನ್ನ ತಂಗಿ, ತಂಗಿ ಮಕ್ಕಳು ಅವರೆಲ್ಲರೂ ಕೂಡ ಪೂಜೆಗೆ ಹೋಗಿದ್ರು. ನೀವು ಮುಂದೆ ಅದನ್ನ ಅವ್ರನ್ನು ಕೂಡ ನೋಡಬಹುದು ಇದೇ ವಿಡಿಯೋದಲ್ಲೇನೆ. ಈಗ ಬೆಳಗ್ಗೆ ನನ್ನ ತಮ್ಮ ಅವನೇ ಪೂಜೆ ಎಲ್ಲ ಮಾಡಿದಾನೆ. ಅಂಗಡಿ ಕೂಡ ಅವತ್ತು ರನ್ ಮಾಡಿದ್ರು ತುಂಬಾ ಚೆನ್ನಾಗಿ. ಮೊದಲನೇ ದಿನ ಕೂಡ ತುಂಬಾ ಚೆನ್ನಾಗಿ ಬಿಸ್ನೆಸ್ ಆಯ್ತು. ಅಕ್ಕಪಕ್ಕ ಕಸ್ಟಮರ್ಗಳು ಕೂಡ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ತು. ಅಪ್ಪ ಅಮ್ಮನ್ಗಂತೂ ತುಂಬಾನೇ ಖುಷಿ ಆಯ್ತು. ಅಂಗಡಿ ಸ್ವಲ್ಪ ಚಿಕ್ಕದಾದ್ರೂ ನಮ್ಮ ಬಜೆಟ್ಗೆ ತಕ್ಕಂತೆ ಅಡ್ವಾನ್ಸು, ಬಾಡಿಗೆ ಒಳ್ಳೆ ರೀಸನಬಲ್ ಅಲ್ಲೇ ಸಿಕ್ಕಿದೆ. ಮತ್ತೆ ಮೇನ್ ರೋಡ್ನಲ್ಲೇ ಸಿಕ್ತು. ಕಾರ್ನರ್ ಅಂಗಡಿ, ಜೊತೆಗೆ ಎದುರುಗಡೆ ಬಸ್ ಸ್ಟಾಪ್ ಇದೆ.
ಆ, ಸಾಕಷ್ಟು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗಳು ಕೂಡ ನಡೀತಾ ಇದೆ. ಹೀಗಿರೋದ್ರಿಂದ ಆ, ಒಂದ್ ಸ್ವಲ್ಪ ಮಧ್ಯಾಹ್ನ ಬಿಸಿಲು ಅಂದಾಗ ಜ್ಯೂಸ್ ಕುಡಿಯೋದಕ್ಕೆ ಬಂದೇ ಬರ್ತಾರೆ. ಮತ್ತೆ ಅದು ಅಲ್ಲದೆ ಅಲ್ಲಿ ಅಕ್ಕಪಕ್ಕ ಜ್ಯೂಸ್ ಅಂಗಡಿಗಳು ಯಾವುದು ಕೂಡ ಇರಲಿಲ್ಲ. ಇದನ್ನೆಲ್ಲ ನೋಡಿ ತುಂಬಾನೇ ಓಡಾಡಿ ಆ ಏರಿಯಾ ಎಲ್ಲ ಸುತ್ತಾಡಿ, ಯಾಕಂದ್ರೆ ನಮಗದು ಹೊಸ ಜಾಗ ಆದ್ರೂನು ಅಕ್ಕಪಕ್ಕ ಜನ ಹೇಗಿರ್ತಾರೆ ಏನು ಅಂತೆಲ್ಲ ತಿಳ್ಕೊಂಡು ಈ ಅಂಗಡಿನ ಫೈನಲ್ ಆಗಿ ನಾವು ಸೆಲೆಕ್ಟ್ ಮಾಡಿದ್ವಿ. ಅಂಗಡಿ ಸ್ವಲ್ಪ ಚಿಕ್ಕದನ್ಸುತ್ತೆ, ಆದ್ರೂ ಕೂಡ ಪರವಾಗಿಲ್ಲ, ಮಿಷಿನ್ ಹೊರಗಡೆ ಇಟ್ಕೊಂಡು ಮೇಂಟೈನ್ ಮಾಡ್ಬೋದು. ಕುಂಬಳಗೂಡು ಬಸ್ ಸ್ಟಾಪ್ ಇಂದ ಒಳಗಡೆ ಹೋದ್ರೆ ಒಂದ್ ಮೂರ್ ಕಿಲೋಮೀಟ್ರು ದೇವಗೆರೆ ಕ್ರಾಸ್ ಅಂತ ಸಿಗುತ್ತೆ. ನೀವ್ ಯಾರಾದ್ರೂ ಆ ರೂಟ್ ಕಡೆ ಓಡಾಡೋರಿದ್ರೆ ನಮ್ಮ ಅಂಗಡಿಗೊಂದ್ಸಲ ಭೇಟಿ ಕೊಡಿ, ಚಾಮುಂಡೇಶ್ವರಿ ಜ್ಯೂಸ್ ಸೆಂಟರ್ ಅಂತ. ಕಬ್ಬಿನ ಜ್ಯೂಸು ಆರೋಗ್ಯಕ್ಕೂ ಒಳ್ಳೇದು. ಆ ಬೋರ್ಡ್ ಮೇಲೂ ಕೂಡ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತಾನೂ ಕೂಡ ಬರ್ಸಿದೀವಿ. ಬೆಳಗ್ಗೆ ಪೂಜೆ ಎಲ್ಲ ಮುಗ್ದಿತ್ತು, ಅವ್ರು ಹಾಗೆ ಕೆಲಸ ಶುರು ಮಾಡ್ಕೊಂಡ್ರು. ನಾವು ಊರಿಗೆ ಹೋಗಿ ನಮ್ಮ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಸಂಜೆ ಈಗ ಅಂಗಡಿ ಹತ್ರ ಬಂದಿದ್ದೀವಿ. ನಾನು ಇವಾಗ ನೋಡ್ತಾ ಇದ್ದೀನಿ ಹೇಗಿದೆ, ಬೋರ್ಡ್ ಎಲ್ಲ ಹೇಗ್ ಮಾಡ್ಸಿದ್ದಾರೆ ಅಂತ. ನಾವು ಬಂದ ತಕ್ಷಣ ಅಪ್ಪ ನಮ್ಗೆ ಫ್ರೆಶ್ ಆಗಿ ಜ್ಯೂಸ್ ಮಾಡ್ಕೊಡ್ತಾ ಇದ್ದಾರೆ. ಇವ್ರು ನಮ್ಮ ಅಪ್ಪಾಜಿ. ಒಂದು ಹೋಟೆಲ್ ಅನ್ನ ನಡೆಸ್ತಾ ಇದ್ದವರು ಈಗ ಈ ರೀತಿ ಚಿಕ್ಕದಾಗಿ ಒಂದು ಜ್ಯೂಸ್ ಅಂಗಡಿಯನ್ನ ನಡೆಸ್ತಾ ಇದ್ದಾರೆ. ಇದು ಕೂಡ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ನಮ್ಮ ಅಪ್ಪಾಜಿಗೆ ನೀವೆಲ್ಲರೂ ಕೂಡ ವಿಶ್ ಮಾಡಿ. ಕಬ್ಬಿನ ಜ್ಯೂಸು ಆಲ್ ಟೈಮ್ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಎಲ್ಲಾ ಸೀಸನಲ್ಲೂ ಕೂಡ ಆರೋಗ್ಯಕ್ಕೆ ಒಳ್ಳೇದೇನೆ. ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ, ಅದರಲ್ಲೂ ಅಪ್ಪ ತುಂಬಾ ಚೆನ್ನಾಗಿ ಮಾಡ್ತಾರೆ. ಶುಂಠಿ, ನಿಂಬೆಹಣ್ಣು, ಪೆಪ್ಪರು, ಸಾಲ್ಟು ಈ ತರ ಎಲ್ಲನೂ ಕೂಡ ಯೂಸ್ ಮಾಡ್ಕೊಂಡು ಒಳ್ಳೆ ಖಡಕ್ ಜ್ಯೂಸನ್ನ ಮಾಡ್ಕೊಟ್ರು. ತುಂಬಾನೇ ಚೆನ್ನಾಗಿತ್ತು. ನಾನು ಕೂಡ ಅವ್ರಿಗೆ ವಿಶ್ ಮಾಡಿ ಜ್ಯೂಸ್ ಕುಡಿದು ಒಂದ್ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹಾಗೆ ಅಮ್ಮನ ಮನೆಗೆ ಹೋಗಿ ಮತ್ತೆ ರಿಟರ್ನ್ ನಮ್ಮ ಮನೆಗೆ ವಾಪಸ್ ಬಂದ್ವಿ. ನಿಮಗೆ ಈ ಬಿಸ್ನೆಸ್ ಬಗ್ಗೆ ಡೀಟೇಲ್ಸ್ ಏನಾದರೂ ಬೇಕು ಅಂದ್ರೆ, ಕಬ್ಬನ್ನ ನಾವು ಯಾವ ರೀತಿ ತರಿಸ್ಕೋಬೇಕು, ಮಿಷಿನ್ ಎಲ್ಲಿ ತರಿಸ್ಕೊಂಡ್ವಿ, ಯಾಕಂದ್ರೆ ಅದರಲ್ಲಿ ತುಂಬಾ ವೆರೈಟಿ ಮಿಷಿನ್ಗಳು ಸಿಗುತ್ತೆ. ಒಂದೊಂದು ಮಿಷಿನಲ್ಲೂ ಜ್ಯೂಸನ್ನ ಜ್ಯೂಸ್ನ ಕ್ವಾಲಿಟಿ ಸ್ವಲ್ಪ ಚೇಂಜ್ ಆಗೇನೆ ಬರುತ್ತೆ. ನಾವು ಕೂಡ ಇದನ್ನೆಲ್ಲ ತುಂಬಾ ಅಬ್ಸರ್ವ್ ಮಾಡಿ ಸುಮಾರು ಅಂಗಡಿಗಳು ಸುತ್ತಿ ತುಂಬಾ ಜನರ ಹತ್ರ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ನಮ್ಮ ಅಂಗಡಿಗೆ ಸರಿ ಹೊಂದುವಂತ ಈ ಮಿಷಿನನ್ನ ತರಿಸ್ಕೊಂಡಿದ್ದೀವಿ. ಇದು ನಾವು ಬೇರೆ ಕಡೆಯಿಂದ ತರಿಸ್ಕೊಂಡಿರುವಂಥದ್ದು. ಕಬ್ಬುಗಳನ್ನು ಅಷ್ಟೇನೆ ಯಾವ್ಯಾವ ರೀತಿ ನಾವು ಆ, ಲೆಕ್ಕ ಹಾಕೊಂಡು ತರಿಸ್ಕೋಬೇಕು, ಕೆ ಜಿ ಲೆಕ್ಕ, ಒರೆ ಲೆಕ್ಕ, ಈ ರೀತಿ ಎಲ್ಲ ಸಿಗುತ್ತೆ. ನಾವು ಹೇಗೆ ತಗೋಬೇಕು ಪ್ರತಿಯೊಂದು ಕೂಡ. ನಿಮ್ಗೇನಾದ್ರೂ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದ್ರೆ ಕಮೆಂಟಲ್ಲಿ ತಿಳಿಸಿ. ಟೋಟಲ್ ಆಗಿ ಎಷ್ಟು ಇನ್ವೆಸ್ಟ್ ಮಾಡಬೇಕು, ಯಾವ್ಯಾವ ಐಟಮನ್ನ ಹೇಗೆ ತರಿಸ್ಕೋಬೇಕು, ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀನಿ. ಈ ಎರಡೂ ದಿನದ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಕಮೆಂಟಲ್ಲಿ ತಪ್ಪದೆ ತಿಳಿಸಿ. ನಮ್ಮ ಅಪ್ಪಾಜಿಗೆ ವಿಶ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?